ಇನ್ನೇ ನೋಡಿದ್ರಲ್ಲ, ಹತ್ತಿ ಊರಿದ್ದ 1-2 ಎಕರೆ ಅಂತ. ಮತ್ತು ಅವ್ರ ಬಲ್ಲಿಂದ ಇಲ್ಲಿ 1-2 ಎಕರೆ ತೊಗರಿ ಬಿತ್ತೀವಿ. ಇದನ್ನು ಹೊಲ ನೋಡ್ರಿ, ತೋರಿಸ್ತೀನಿ. ಇದು ನೋಡ್ರಿ, ಅದು ಅವ್ರದ್ದು ಉಳ್ದದ್ದು 2 ಎಕರೆ ಪಾಲ. ಇಲ್ಲಿ ಕಾಣತ್ತಲ್ಲ ಟೋಣ, ಈ ಟೋಣಲ್ಲೇದಿ ಇಲ್ಲಿ ತನ ಇಲ್ಲಿ ಟೋಣ. ಇದು ಟೋಟಲ್. ಇದನ್ನ ತೊಗರಿ ಬಿತ್ತೀವಿ. ತೊಗರಿನೆಲ್ಲ ನಾಟ್ಯದ ಕಾಣತ್ತಲ್ಲ ಇಲ್ಲಿ ಸಣ್ಣ ಸಣ್ಣ. ಇವತ್ತಿನ ಸಣ್ಣ ಸಣ್ಣ ಮೊಳಕೆ ಕಾಣಕತ್ತವ. ನಾಳೆ ಎಲ್ಲ ನಾಡ್ದು ಫುಲ್ ಎತ್ತರ ಕಾಣ್ತವೆ. ಎರಡು ಎರಡು ಎಲ್ಲಿ ಬಿಚ್ಚಿರ್ತಾವಲ್ಲ, ಪೂರ ದೊಡ್ಡ ದೊಡ್ಡ ಕಾಣ್ತಾವೆ. ತೋರಿಸ್ತೀನಿ. ಕಸನೆಲ್ಲ ಭಾಳ ಬಂದು ಬರಕತ್ತದ. ಇನ್ನು ಬೆಳೆನ ಸಣ್ಣದದ, ಕಸನೇ ದೊಡ್ಡದದ. ನಾವು 3 ಇಲ್ಲ 4 ದಿನ ಬಿಟ್ಟು ಸಣ್ಣಾಗಿ ಕುಂಟೆ ಅದು ಕಟ್ಟಬೇಕು. ತೋರಿಸ್ತೀನಿ ಕುಂಟೆ ಅದು ಕಟ್ಟೋತ್ತೀನಿ. ಬೆಳಿಗ್ಗೆ ಏಟವ, ಕಸ ಏಟದ, ಸಣ್ಣ ಬೆಳೆಗೆ ಕುಂಟೆ ಹೆಂಗೆ ಹೊಡಿಬೇಕಂತ ತೋರಿಸ್ತೀನಿ, ನೋಡಕತ್ರಿ. ಇದ್ರಾಗ ಅಷ್ಟೇನು ಕೊನೆರೇನು ಕಾಣವಲ್ದು, ಸ್ವಲ್ಪ ಸ್ವಲ್ಪ ಬಿದ್ದದ. ಅಂದರೂ ಈ ಸೈಡ್ ಕಾಣಕತ್ತದ. ಇಲ್ಲಿ ನಟ್ಟಿನ ಬಿಲ್ಲಿ ಟೋಟಲ್ ಇದು 1-2 ಎಕರೆ, ಅದೆರಡು ಎಕರೆ ಕೂಡಿ 50,000 ರೂಪಾಯಿ 2 ವರ್ಷಕ್ಕೆ. ಅಂದ್ರೆ ವರ್ಷಕ್ಕೆ 25,000 ರೂಪಾಯಿ ಬಿದ್ದಂಗೆ ಆಗ್ತದೆ. ಒಂದು ಲೆಕ್ಕಕ್ಕೆ ಪಾಡ ಅನ್ಬೇಕು. ಅದಕ್ಕೆಲ್ಲ ಹಾಕಿದ್ವಿ. ಒಂದು ವರ್ಷ ಬೆಳೆದದ್ದು ಹೊಲ್ದವ್ರಿಗೆ ಕೊಟ್ಟರು, ಇನ್ನೂ ಒಂದು ವರ್ಷ ಬೆಳೆದದ್ದು ನಮಗೆ ಪ್ರಾಫಿಟ್ ಆತಂತ ಈ ಲೆಕ್ಕದಾಗ 2 ವರ್ಷ ಹಾಕಿದ್ದು. ಇಲ್ಲಿಟ್ಟು ಸ್ವಲ್ಪ ಬಿದ್ದು ಕೊನಾರಿ ಇದೆಲ್ಲ ಹೋಗಿ ಅಲ್ಲಿ ಜಾಯಿನ್ ಆಗ ನೀರು ಮತ್ತು ಇಲ್ಲಿಟ್ಟ. ಇದಕ್ಕೇನು ಅಂತ ಬರೀ ಅಷ್ಟೇನು ಬಿದ್ದಿಲ್ಲ, ಅಂದ್ರೆ ಸ್ವಲ್ಪ ಇಲ್ಲೇ ಬಿದ್ದದ. ಮ್ಯಾಗಲಿದೆಲ್ಲ ನೀರೆಲ್ಲ ಒತ್ತಡ ಕಲೆಕ್ಟ್ ಆಗಿಸಿ ಇಲ್ಲಿ ಬಂದವಲ್ಲ, ಅದಕ್ಕೆಲ್ಲ ಇಲ್ಲಿ ಬೆಂಚೆಲ್ಲ ತುಂಬಿಗೆ ಅರ್ಧ ನೀರು ಹೋಗ್ಯಾವ, ಅರ್ಧ ನೀರಿಲ್ಲ, ಇನ್ನೇ ಸ್ಟಾಕ್ ಅವ. ಫುಲ್ ತುಂಬುತ್ತದೆಲ್ಲ ಅಲ್ಲಿ ತನಕ. ಏನೋ ಸ್ವಲ್ಪ ಬಿಸಿಲು ಏನು ಯಾಕಡೆ ಹೋಗೋದಿಲ್ಲ, ಆರ್ತವೆ ಗಾಳಿಗೆ ಬಿಸಿಲಿಗೆ. ಮತ್ತು ಅವ್ರ ಪಾಲಿಂದ ಇದಟ್ಟು ನೋಡ್ರಿ, ಇದಟ್ಟು ಮೂಲಿ ಇಲ್ಲಿ ಗಿಡ ಕಾಣತ್ತಲ್ಲ, ಅಲ್ಲಿ ಇದೆ ಈ ನಟ್ಟಿಂತನ ಅಲ್ಲಿ ಮೂಲಿ ಹೋಗ್ತಿ ಹಿಂಗೆ ಚೌಕ ಆಗ್ತದಲ್ಲ, ಆ ಥರ ಅದಲ್ಲ ಇದು. ಇದ್ರಾಗ ಫುಲ್ ಮಿಕ್ಸ್ ಆಗಿಬಿಟ್ಟಿವಿ. ಹೆಸರು, ತೊಗರಿ, ಎತ್ತುಗಳಿಗೆ ಜೋಳ, ಮತ್ತು ಅಲಸಂದಿ ಎಲ್ಲ ಕೂಡಿ ಮಿಕ್ಸ್ ಇಲ್ಲೇ ನೋಡ್ರಲ್ಲ. ಇದ್ರಾಗ ತೊಗರಿ ನಾವ, ಇದು ಅಲಸಂದಿ ಗಿಡ ಇದು, ಇದು ತೊಗರಿ ಗಿಡ, ಇದು ಜೋಳ, ಮತ್ತು ಅಲಸಂದಿ, ಇವು ಹೆಸರು. ಇವು ಟೋಟಲ್ ಒಂದು ಸಾಲಿನಾಗೇನು ಬಿದ್ದಿಲ್ಲ ಹೆಸರವು. ಒಂದು ಸಾಲಿನಾಗ ತೊಗರಿ, ಅಲಸಂದಿ ಮತ್ತು ಬಾಟಿ, ಅಂದ್ರೆ ಬಿಳಿ ಜೋಳ ಬಿತ್ತೀವಲ್ಲ ಎತ್ತುಗಳ ಸಲಕ, ಅದು ನಾಟ್ಯದ. ಇನ್ನೊಂದು ಸಾಲಿಗೆ ಹೆಸರು ಬಿತ್ತದ. ಟೋಟಲ್ ಹಿಂಗೆ ಹಿಂಗೆ ಬಿತ್ತಿ ಫುಲ್ ಸಾಲು ಕಾಣ್ತದೆ ನೋಡ್ರಿ.
ಇದು ಯಾಕಂದ್ರೆ ಇದ್ರ ತೊಗರಿ ಬೇರೆ ಅದ, ಸ್ವಲ್ಪ ಮನೆ ಪೂರ್ತಿ ಆಗಂತ. ಉಳ್ದೆಲ್ಲ ರಾಶಿ ಮಾಡಿ ಮಾರವು. ನಮ್ಮ ಮನೆಗೆ ಎಸ್ಬೇಕು ಅಷ್ಟೇ ತೊಗರಿ ಬಿತ್ಕೊಂತೀವಿ. ಮತ್ತು ಎತ್ತುಗಳಿಗೆ ಬಾಟಿನ ಬಿತ್ತದೆ, ಇಲ್ಲಿಟ್ಟು ಬಿತ್ತದ, ವರ್ಷ ಬಿತ್ತದಲ್ಲ ಅಲ್ಲಿಟ್ಟು ನಾವು ಎಷ್ಟು ಬಿತ್ತಬೇಕು ಅಷ್ಟು ಬಾಟಿ ಬಿತ್ತದ. ಇನ್ನು ಅಲ್ಲಿಟ್ಟು ಇಲ್ಲಿಟ್ಟು ಹೊಲ್ದಾಗ ಬೆಂಚಿಗೆ ನೀರು ನಿಂತಾವಲ್ಲ, ಬಿತ್ತ ಟೈಮಿಗೆ ಇನ್ನೂ ಹಸಿ ಇತ್ತಂತ ಅಲ್ಲೇನು ಬಿತ್ತಿಲ್ಲ. ಅದನ್ನ ಇನ್ನೂ ಒಂದು ಹಸಿ ಅದ ಆರಣ. ಮತ್ತು ಅಲ್ಲಿನೂ ಸ್ವಲ್ಪ ಬಿಳಿ ಜೋಳನೇ ಬಿತ್ತಬೇಕಿಲ್ಲ, ಮೆಕ್ಕೆಜೋಳ ಬಿತ್ತಬೇಕು ಅವಕ್ಕೆ ಎತ್ತುಗಳಿಗೆ. ಇದ್ರಾಗ ಅಲಸಂದಿ ಇವೆಲ್ಲ ಮನೆಗೆ, ಇವೇನು ಒಂದು ಕಾಳನ್ನು ಮಾರಂಗಿಲ್ಲ ಯಾರಿಗೆ. ಅಲಸಂದಿನ ಮನೆಗೆ, ಹೆಸರು ಮನೆಗೆ, ತೊಗರಿ ಮನೆಗೆ, ಏಟಾತ ಲಟ್ಟು ಮಾಲು ಮನೆಗೆ ನಮ್ಗೆ ಇದು ಉಣಕ್ಕೆ ಅದಕ್ಕೆ ಮಾಡಿದ್ದೆ. ಇದನ್ನು ತೊಗರಿ ಎಲ್ಲ ಬಿತ್ತಿದ. ಟೋಟಲ್ ಅವೆರಡು ಹೊಲ, ಇದು ಒಂದು ಎಟ್ಟು ಮೂಲಿ, ಎರಡು ಕೂಡಿ 4 ಎಕರೆ ಆತಂತಾರೆ. ಸ್ವಲ್ಪ ಹೆಚ್ಚಿಗೆ ಇರ್ಬೋದು, 4 ಎಕರೆ ಮ್ಯಾಗ ಗುಂಟೆ ಅಂತಾರಲ್ಲ, ಆ ಥರ ಗುಂಟೆ ಹೆಚ್ಚಿಗೆ ಇರ್ಬೋದು. ಎಲ್ಲಟ್ಟು ಕೂಡಿ 50,000 2 ವರ್ಷ. ಹಾಂ, ಇದೊಂದು 4.5 ಎಕರೆ ಮತ್ತು ಇಲ್ಲೊಂದು 1.5 ಎಕರೆ ಆದ, ತೋರಿಸ್ತೀನಿ ಬರ್ರಿ ಅದು ನೋಡಿರಿ. ಇದೊಂದು 1.5 ಎಕರೆ ಆಗ್ತದಂತದ್ದು, 1.5 ಎಕರೆ ಆಗ್ಬೋದು. ಅಲ್ಲಿ ಕಾಣ್ತಲ್ಲ ಇಲ್ಲಿ ತನಕ ನೋಡೋಣ. ಮತ್ತು ಅಲ್ಲಿದ್ದು ಈ ಸೈಡ್ ನೀರು ಕಾಣ್ತಾವಲ್ಲ, ಇಲ್ಲಿ ತನಕ ನೋಡೋಣ. ಇದನ್ನು ತೊಗರಿ ಬಿತ್ತೀವಿ. ಇದೊಂದು 1.5 ಎಕರೆ, ಅದೊಂದು 4.5 ಎಕರೆ, ಟೋಟಲ್ 6 ಎಕರೆ. ಈ ವರ್ಷ ಮತ್ತು 6 ಎಕರೆ ಹೆಚ್ಚಿಗೆ ಮಾಡಿವಿ. ನಮ್ಮದು 7 ಎಕರೆ, ದೊಡ್ಡಪ್ಪಂದು 4 ಎಕರೆ, ಅದು 11 ಎಕರೆ, ಇದೊಂದು 6 ಎಕರೆ, ಟೋಟಲ್ 17 ಎಕರೆ ಆಗಿದೆ ಈ ವರ್ಷ. ಹೋದ ವರ್ಷ ಸ್ವಲ್ಪ ಕಮ್ಮಿ ಅನಿಸ್ತಿತ್ತು ಹೊಲ, ಅದಕ್ಕೆಲ್ಲ ಇವು ಹೊಲದ ಬಗಲಿಗೆ ಇಲ್ಲಿ ಬೇನೆ ಹಿಡ್ ಕಾಣತ್ತಲ್ಲ, ಇದು ನಮ್ಮ ಹೊಲ, ಇದು ಈ ವರ್ಷ ಹಾಕಿದ ಹೊಲ. ಸಣ್ಣ ಸಣ್ಣ ಯಾವ ನೀರು ಕಮ್ಮಿ ಬಿದ್ದರೆ ನಮ್ಮ ಮೋಟ್ರ್ ನಮ್ಮ ಬೋರ್ಲಿ ಹೊಟ್ಕೋಬೋದು ಅಂತ ಸಣ್ಣ ಇದ್ದದಕ್ಕೆ ಹಾಕಿದ್ದೀವಲ್ಲ. ಇದು 1.5 ಎಕರೆಗೆ 2 ವರ್ಷಕ್ಕೆ 35,000 ರೂಪಾಯಿ. ಅಂದ್ರೆ ಒಂದು ವರ್ಷಕ್ಕೆ 17,500 ರೂಪಾಯಿ ಬಿದ್ದಂಗೆ ಆಗ್ತದೆ 1.5 ಎಕರೆಗೆ. ಸ್ವಲ್ಪ ಒಂದು 5,000 ರೂಪಾಯಿ ಹೆಚ್ಚಿಗೆ ಐತೆ ಅನ್ನಿಸ್ತದೆ. ಆ ಹೊಲ ಈ ಹೊಲ ಕಂಪೇರ್ ಮಾಡಿದ್ರೆ ಏನಾಗಲ್ಲ, ಹೊಲ ಸನಿ ಆಗ್ತದ, ನಮ್ಮ ಬಗಲಾಗೆ ಆತಲ್ಲ ಹೊಲನ ಸೀದದ ಏಕ ಅದೇನು ಕಂಟಿಲ್ಲ ನಟ್ಟಿಲ್ಲ. 1.5 ಎಕರೆ ಬರೋಬ್ಬರಿ ಅದ, ಅದಕ್ಕೆಲ್ಲ ಹಾಕಿದ್ವಿ. ಟೋಟಲು 75,000 ರೂಪಾಯಿಗೆ 6 ಎಕರೆ 2 ವರ್ಷ. ಇದನ್ನು ಅಡ್ವಾನ್ಸ್ ಕೊಡಂತಂದ್ರೆ ಸ್ವಲ್ಪ ಕೊಟ್ಟದ, ಅಡ್ವಾನ್ಸ್ ಎಷ್ಟಂತ ಗೊತ್ತಿಲ್ಲ, ಉಳ್ದೆಲ್ಲ ರಾಶಿ ಕೊಡಬೇಕು. ಇದು ನೋಡಿರಿ ಇಷ್ಟು ಮತ್ತೆ ಮ್ಯಾಗಲಿದೆಲ್ಲ ನೀರೆಲ್ಲ ಹರ್ಕೊಂತ ಬಂದ್ಗೇಸಿ ಇಲ್ಲಿ ತನಕ ನಿಂತವು ನೀರು, ಇಲ್ಲಿ ತನಕ ಸದ್ಯಕ್ಕೆ ಇವೆಲ್ಲ ಕೆಳಗೆ ಬೇಸಿ ಇಷ್ಟು ಉಳ್ದವು ನೀರೀಗ. ಆಲ್ಮೋಸ್ಟ್ ಇಲ್ಲಿದೆ ಇಷ್ಟು ಹಿಡ್ಕೊಂಡು ಇಷ್ಟು ಬಿತ್ತಿಲ್ಲ. ಇದೆಲ್ಲಟ್ಟು ನೀರದ ಕಮ್ಮಿ ಆದಗಳೇ ಎತ್ತುಗಳಿಗೆ ಪಾಟಿ ಬಿತ್ತಬೇಕು ಇದನ್ನು. ಅದಕ್ಕೆಲ್ಲ ಅಲ್ಲಿಟ್ಟು ಇಲ್ಲಿಟ್ಟು ಆಲ್ಮೋಸ್ಟ್ ಎತ್ತುಗಳ ಲೆಕ್ಕ ಅಂದ್ರೆ ಒಂದು ಅರ್ಧ ಎಕರೆ ಎಲ್ಲ, ಅರ್ಧ ಎಕರೆಗಿಂತ ಹೆಚ್ಚಿಗೆ ಈ ವರ್ಷ ಪಾಟಿ ಆಗ್ತದೆ. ಅವಾಗೇನು ಉಣೋಕೇನು ಕಮ್ಮಿ ಇರಲ್ಲ. ಇನ್ನು ಯಾವಾಗಾರು ಸೋಮವಾರ ದಿನ ಎಲ್ಲ ಗಳದಿರ್ಲಾರ್ದಾಗ ಡೋಣಕ್ಕೆ ಅದಕ್ಕೆ ಬಿಡ್ಬೇಕು. ಹೊಲ ಜಗ್ಗಿ ಐತಿ ಈ ವರ್ಷ ನಮ್ಮದು. ದಿನಕ್ಕೊಂದು ಡೋಣ ಅದನ್ನು ಮತ್ತೆ ಎಲ್ಲ ಆರಾಮ ಅಂದ್ರೆ ವಾರ 2 ವಾರ ಮೇಯ್ತವ, ಆರಾಮ, ಅವಕ್ಕೇನು ಕಮ್ಮಿ ಇಲ್ಲ. ಸ್ವಲ್ಪ ಮಳೆ ಸ್ವಲ್ಪ ಹೆಚ್ಚಿಗೆ ಆಯ್ತದ, ಇವತ್ತು ಸ್ವಲ್ಪ ಕಮ್ಮಿ ಆಗ್ಯದ. ಮೋಡ ಏನಾದಂದ್ರೆ